ನಿಮಗೆ ಯಾರು ಬರಬೇಕು ಸರ್ ಈ ಭಾಗದಲ್ಲಿ?
ನಮಗೆ ಮೋದಿ ಅವ್ರಿಗೆ ನಾವು ಓಟ್ ಹಾಕೋರು, ಅವರೇ ಬರ್ಬೇಕು ಸರ್.
ಮೊದಲಿಗೆ ಓಟ್ ಹಾಕೋದು ಅವರೇ ಬರಬೇಕು ಅಲ್ಲ, ಯಾಕೆ ಅವರೇ ಬರಬೇಕು ಅಂತ? ರಾಹುಲ್ ಗಾಂಧಿ ಅವರು ಕೂಡ ಇದ್ದಾರೆ ಅಲ್ವಾ?
ಅವರು ಅದಾರ ಸರ್. ನಮ್ಮ ಆದಿ ಕಾಲದ ಹಿರಿಯರ ಪದ್ಧತಿ, ಆಚಾರ ವಿಚಾರಗಳು, ಮುಂದೆ ರಾಮಾಯಣ ಬಗ್ಗೆ ಅವ್ರಿಗೇನು ಗುರ್ತೇ ಇಲ್ವ? ಅವ್ರಿಗೇನು ಗುರ್ತೇ ಇಲ್ಲ. ನಮ್ಮ ಮೋದಿ ಅವ್ರು ಅದಕ್ಕೆಲ್ಲ ಅವ್ರಿಗೆ ಏನೈತಿ, ರಾಮ ಮಂದಿರ ಕಟ್ಟಿರು, NRG ಉದ್ಯೋಗ ಹೆಚ್ಚಿಗೆ ಮಾಡಿದರು, ಕಾಶ್ಮೀರದ ಸೈನಿಕರಿಗೆ ಬೆಂಬಲ ಕೊಟ್ಟರು, ಅಂಥದ್ದೆಲ್ಲ ನಮ್ಗೆ ಮಾಡಾಕತ್ತಾರೆ. ನಮ್ಗೆ ಅವರೇ ಬರ್ಬೇಕು.
ಸರ, ಅವರೊಂದು ಮಾತು ಹೇಳ್ತಾರೆ ಬಿಜೆಪಿಯವರು, ನಾವು ಬಂದರೆ ಸರಿ ಸಂವಿಧಾನ ಬದಲಾವಣೆ ಮಾಡ್ತೀರಿ ಅಂತ.
ಇಲ್ಲ ಸರ್, ಅದನ್ನ ಯಾರು ಹೇಳಿಲ್ಲ.
ಹೇಳಿದ್ದಾರೆ ಸರ್.
ಇಲ್ಲ ಸರ್, ಅದನ್ನ ಯಾರು ಹೇಳಂಗಿಲ್ಲ.
ಅನಂತಕುಮಾರ್ ಹೆಗಡೆ ಅವರೇ ಕೂಡ ಹೇಳಿದ್ದಾರೆ.
ಅವ್ರು ಹೇಳಿದಾರೆ ಸರ್. ಇವತ್ತಿಗೆ ಮೋದಿ ಅವ್ರು ಹೇಳ್ಬೇಕಲ್ಲ, ಅವ್ರು ಹೇಳಿದ್ದೆ ಆಗೋದಲ್ಲ. ಒಬ್ರು ಯಾರು ಹೇಳಿದ್ರೆ ಆಗೋದಿಲ್ಲ. ಮೋದಿ ಅವರೇ ಹೇಳ್ಬೇಕಲ್ಲ. ಅವ್ರು ಹೇಳಿದಾರನ ಸರಿ, ನಾವು ಒಪ್ಕೋತೀವಿ ಇವಾಗ.
ಹಾಂ.
ಅವ್ರು ಹೇಳಿದಾರೆ, ನಾವು ಒಪ್ಕೋತೀವಿ ಇವಾಗ. ಹಾಂ.